ಗಣೇಶ ಹಬ್ಬ ಹಾಗೂ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಗದಗ ಜಿಲ್ಲೆಯ ಮುಂಡರಗಿ ಪಟ್ಟಣದಲ್ಲಿ ಪೊಲೀಸರು ನಗರದ ಪ್ರಮುಖ ರಸ್ತೆಗಳ ಮೂಲಕ ಪಥ ಸಂಚಲನ ನಡೆಸಿದರು. ನರಗುಂದ ಡಿವೈಎಸ್ಪಿ ಮತ್ತು ಮುಂಡರಗಿ ಸಿಪಿಐ ಮಂಜುನಾಥ್ ಕುಸ್ಗಲ್ ರವರ ನೇತೃತ್ವದಲ್ಲಿ ನಡೆದ ಪಥ ಸಂಚಲನವು ಪಟ್ಟಣದಲ್ಲಿನ ಪೊಲೀಸ್ ಠಾಣಾದಿಂದ ಆರಂಭವಾಗಿ ಕೋಟೆ ಆಂಜನೇಯ ದೇವಸ್ಥಾನ, ಜಾಗೃತಿ ಸರ್ಕಲ್, ಮುಖ್ಯ ಬಜಾರ್, ಅಂಬಾಭವಾನಿ ದೇವಸ್ಥಾನ, ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣ, ಕೊಪ್ಪಳ ಕ್ರಾಸ್ ಮೂಲಕ ಪೊಲೀಸ್ ಠಾಣಾದವರೆಗೆ ಪೊಲೀಸ್ ಪಥ ಸಂಚಲನ ನಡೆಸಲಾಯಿತು. ಪೊಲೀಸ್ ವಾಹನ, ಬೈಕ್ ಮತ್ತು ಡ್ರಮ್ ಸೆಟ್ ಮಜಲಿನೊಂದಿಗೆ ವಾಹನ ಸೈರನ್ ಹಾಕುವ ಮುಖಾಂತರ ಈದ್ ಮಿಲಾದ್ ಹಾಗೂ ಗಣೇಶ ಹಬ್ಬದಲ್ಲಿ ಕಾರ್ಯಕ್ರಮದಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡುವಂತೆ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಲಾಯಿತು. ಪಥಸಂಚಲನದಲ್ಲಿ ಗದಗ ಜಿಲ್ಲಾ ರಿಸರ್ವ್ ಪೊಲೀಸ್ ಹಾಗೂ ಹೋಂಗಾರ್ಡ್ ಸೇರಿದಂತೆ ಇನ್ನಿತರ ವಿಭಾಗಗಳು ಭಾಗಿಯಾಗಿದ್ದವು. Udachappa Tigiri, 9 Live News, Gadag.